ವೈದ್ಯರ ನಿರ್ಲಕ್ಷ್ಯ ಆರೋಪ, 4 ದಿನದ ಹೆಣ್ಣು ಮಗು ಸಾವನ್ನಪ್ಪಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಬಾಗಲಕೋಟೆ ನಗರದ ಜಿಲ್ಲಾಸ್ಪತ್ರೆಯಲ್ಲಿ ನಡೆದಿರುವಂತಹ ಘಟನೆ ಇದು. ವೈದ್ಯರ ನಿರ್ಲಕ್ಷ್ಯ ಆರೋಪ, 4 ದಿನದ ಹೆಣ್ಣು ಮಗು ಸಾವು. ವೈದ್ಯರ ನಿರ್ಲಕ್ಷ್ಯವೇ ಮಗುವಿನ ಸಾವಿಗೆ ಕಾರಣ ಅಂತ ಕುಟುಂಬಸ್ಥರು ಆರೋಪ ಮಾಡ್ತಾ ಇದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಗೋವನಕೊಪ್ಪ ಗ್ರಾಮ. ಏನು ಹೆಬ್ಬೆಳವ ಮತ್ತು ಬಸಪ್ಪ ಹರಿಜನ ಎಂಬುವವರ ಮಗು ಸಾವನ್ನಪ್ಪಿದೆ. ಹೆರಿಗೆಗಾಗಿ ಏಪ್ರಿಲ್ 7ರಂದು ಜಿಲ್ಲಾಸ್ಪತ್ರೆಗೆ ಮಹಿಳೆ ದಾಖಲಾಗಿರ್ತಾರೆ. ನಾರ್ಮಲ್ ಹೆರಿಗೆ ನಂತರ ಆರೋಗ್ಯವಾಗಿದ್ದಂತಹ ಮಗು ಸರಿಸುಮಾರು ಸಂಜೆ 7:15ಕ್ಕೆ ಹಾಲು ಕುಡಿಸಿ ಮಲಗಿಸಿದ್ರು ತಾಯಿ. 7:40ರ ವೇಳೆ ಮಗುವನ್ನ ನೋಡಿದಾಗ ತಾಯಿಯ ಗೋಳಾಟ ಕೇಳುವವರಿಲ್ಲ. ಯಾಕೆ ಅಂತ ಅಂದ್ರೆ ಹೈಪೋಥರ್ಮಿ ಸಮಸ್ಯೆಯಿಂದ ಮೃತಪಟ್ಟಿದೆ ಅಂತ ವೈದ್ಯರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಮೃತ ಮಗು ಎತ್ತಿಕೊಂಡು ಕುಟುಂಬಸ್ಥರೆಲ್ಲರೂ ಕೂಡ ಕಣ್ಣೀರು ಹಾಕಿದ್ದಾರೆ. ಆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ವೈದ್ಯರ ವಿರುದ್ಧ ಮಗುವಿನ ಸಂಬಂಧಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ವೈದ್ಯರ ನಿರ್ಲಕ್ಷ್ಯದಿಂದ 4 ದಿನದ ಹೆಣ್ಣು ಮಗು ಸಾವನ್ನಪ್ಪಿದೆ ಅಂತ ಕುಟುಂಬಸ್ಥರು ಆರೋಪವನ್ನ ಮಾಡ್ತಾ ಇದ್ದಾರೆ. ಈಗಾಗ್ಲೇ ಮಹಿಳೆ ಹೆರಿಗೆಗಾಗಿ ಏಪ್ರಿಲ್ 7ನೇ ತಾರೀಕೆ ಬಂದು ಇಲ್ಲಿ ಸೇರ್ಕೊಂಡಿರ್ತಾರೆ. ನಾರ್ಮಲ್ ಡೆಲಿವರಿ ಕೂಡ ಆಗಿರುತ್ತೆ. ಆದ್ರೆ ತದನಂತರ ಮಗುವಿಗೆ ಸಮಸ್ಯೆಗಳು ಕಂಡು ಬಂದಿದ್ದು ಮಗು ಸಾವನ್ನಪ್ಪಿದೆ ಅಂತ ವೈದ್ಯರು ಹೇಳಿರುವಂತದ್ದು. ಆದ್ರೆ ಕುಟುಂಬಸ್ಥರು ಹೇಳ್ತಾ ಇರುವಂತದ್ದು ವೈದ್ಯರ ನಿರ್ಲಕ್ಷ್ಯವೇ ಮಗುವಿನ ಸಾವಿಗೆ ಕಾರಣ ಅಂತ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಗೋವನಕೊಪ್ಪ ಗ್ರಾಮದ ನಿವಾಸಿ ಹೆಬ್ಬೆಳವ ಮತ್ತು ಬಸಪ್ಪ ಹರಿಜನ ಎಂಬುವವರ ಮಗು ಸಾವನ್ನಪ್ಪಿರುವಂತದ್ದು. ಹೆರಿಗೆಗಾಗಿ ಏಪ್ರಿಲ್ 7ರಂದು ಜಿಲ್ಲಾಸ್ಪತ್ರೆಗೆ ಮಹಿಳೆ ದಾಖಲಾಗಿದ್ರು. ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. 4 ದಿನದ ಹಸು ಕೂಸದು. ನಾರ್ಮಲ್ ಹೆರಿಗೆ ನಂತರ ಮಗು ಆರೋಗ್ಯವಾಗಿತ್ತಂತೆ. ತದನಂತರ ಸರಿಸುಮಾರು ನಿನ್ನೆ ಸಂಜೆ 7:15ಕ್ಕೆ ಹಾಲು ಕುಡಿಸಿ ಮಗುವನ್ನ ತಾಯಿ ಮಲಗಿಸಿದ್ರು. 7:40ರ ವೇಳೆ ಮಗುವನ್ನ ನೋಡಿದಾಗ ತಾಯಿ ಗೋಳಾಡಿದ್ದಾರೆ. ಯಾಕೆ ಅಂತ ಅಂದ್ರೆ ಅವರಿಗೆ ಅಲ್ಲೊಂದು ಶಾಕ್ ಎದುರಾಗಿತ್ತು. ಹೈಪೋಥರ್ಮಿ ಸಮಸ್ಯೆಯಿಂದ ಆ 4 ದಿನದ ಹೆಣ್ಣು ಮಗು ಸಾವನ್ನಪ್ಪಿತ್ತು. ಈಗ ವೈದ್ಯರ ವಿರುದ್ಧ ಕುಟುಂಬಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಮಗುವಿನ ಸಾವಿಗೆ ವೈದ್ಯರೇ ಕಾರಣ, ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
3 ದಿನ ಎಲ್ಲ ಡಾಕ್ಟರ್ ನೋಡ್ಯಾರ, ಇವತ್ತು ಯಾರು ಬರ್ಲಿಲ್ಲ.
ಇವತ್ತ ಯಾರು ಇಲ್ರಿ ಸನ್ಯಾಕ. ನಾವ್ ಮುಂಜಾನೆ
ನಿನ್ನೆ ಸೂಜಿ ಮಾಡಿದ್ಯಾರ ನಮ್ಮ ಯಾರು
ನಿನ್ನೆ ಮುಂಜಾನೆ ಮೈಲಿ ಹೊಳ್ಳೆ ಅಲ್ಲೇ ಮಗ್ಗಲ್ ಮಗ್ಗಲ್ ಬರ್ತಾರ್ರಿ. ನಮ್ ಸನಕಾರ ಬಂದಿರ್ರಿ. ಮತ್ತ ನಾವ್ ಅಷ್ಟ್ ಕೆಟ್ಟಾಗಿದ್ವಿ ಅವ್ರಿಗೆ. ಮತ್ತೆ ಹೇಳ್ ತಿನ್ನಕ್ ರೊಕ್ಕ ತಿನ್ನಕಾದ್ರ ಶಾನೆ ಅದ್ರ ಮತ್ತೆ ನೋಡಕ್ಕಾದ್ರ ನಮ್.
ಸಿದ್ರಿಂಗ್ ಅದಕ್ಕೆ 3-4 ಸಲ ಸೂಜಿ ಮಾಡಿದ್ರ ನಮಗ ಒಂದ್ ಸೂಜಿ ಮಾಡ್ಲಿಲ್ಲ.
ಹೊಟ್ಟೆ ಅಟ್ಟು ಉರ್ತತ್ರಿ. ನಾವು ಯಾರ್ದಾರ ಗುರುಪ್ ಬಿದ್ದ ರೊಕ್ಕ ತಗೊಂಡಿರುದಿಲ್ರಿ, ಹಿಂಗ್ ಹಣೆ ಬಾರ ಸೀಟ್ ರೊಕ್ಕ ತಂದೇವ್ ನಾವು.
ಹ್ಞೂ ಹ್ಞೂ
ನಮ್ ಹೊಟ್ಟೆ ಅಟ್ಟು ಉರ್ತತ್ರಿ. ಈಗ ಅದ ಎದ್ದ ಮಗಳ ಕೈಯಾಗ ಪಟ್ಟಿ ಕೊಡ್ ಹೋದಲ್ರಿ ನಾವು.
ಯವ್ವ, ನನ್ನ ಮಗಳು ಹೆಂಗ ಮಣ್ಣಾಗಿಡುವುದು?
ಏನ್ ಮಾಡಿ ಹತ್ತದವ್ರಿ ಹೆಣ್ಣು ಇರುದೊಂದ್ ಹೆಣ್ಣು, ನಮ್ಗೆ ಎಷ್ಟ್ ಸಂಕಟ ಆಕತ್ರಿ.
ಹ್ಞೂ. ಪಾಪ ಮತ್ತು 9 ತಿಂಗಳು ಹೆತ್ತು ಹೊತ್ತು ಬೆಳೆಸಿ ಪಾಪ ಇವೆಲ್ಲ.
ಅಲ್ರಿ, ನಾನು ಒಂದ್ ರೊಟ್ಟಿ 9 ತಿಂಗಳಾದ್ರೂ ಒಂದ್ ರೊಟ್ಟಿನ
ಒಂದ್ ಕೂತ್ ಕೂಳ್ ತಿಂದಿಲ್ರಿ ನನ್ನ ಮಗಳ ಮಗಳು ಹುಟ್ಟುತನ.
ಅವ್ರ ಕಡೆ ಹೇಳ್ಸಂಗಪ್ಪ. ಹಾಂ, ಹೇಳಿ.
ತಿಂದಿಲ್ರಿ ನಾನು. ಈಗ 3 ದಿನ ಆತು ಒಂದ್ ರೊಟ್ಟಿ ತಿಂದೇನಿ ಪೂರ ನನ್ನ ಮಗಳು ಹುಟ್ಟಿದ್ದಿಂದ.
ಹ್ಞೂ
ನನಗ ಹಿಂಗ ತಿಂದ್ರ ಇನ್ನ ಕೈಯನ್ ಕುಳ್ ಕೈಯಾಗಿದ್ರ ವಾಂತಿ ಆಕಿತ್ತ.
ಹ್ಞೂ.
ನನ್ನ ಮಗಳು ಹೊತ್ಕೊಂಡ್ ಅಡ್ಡಾಡೇನಿ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಮುಜಾಮಿಲ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮುಜಾಮಿಲ್, ಈಗ 4 ದಿನದ ಹೆಣ್ಣು ಮಗು ಸಾವನ್ನಪ್ಪಿದೆ, ಕುಟುಂಬಸ್ಥರು ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಅಂತ ಹೇಳ್ತಾ ಇದ್ದಾರೆ, ಏನ್ ನಡೆದಿದೆ ಅಂತ?
ರಚನಾ, ಇದು ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ ಕವನಗೊಪ್ಪ ಗ್ರಾಮದಲ್ಲಿ ಹೆಬ್ಬಳವ್ವ ಅಂತ ಎಂಬ ಹರಿಜನ ಪಕ್ಕಿ ಎಂಬುವ ಅಲ್ಲಿ ಏಪ್ರಿಲ್ 7ಕ್ಕೆ ಅಲ್ಲಿ ದಾಖಲೆ ಮಾಡಿದ್ದಾರೆ ಜಿಲ್ಲಾ ಆಸ್ಪತ್ರೆಯಲ್ಲಿ. ನಾರ್ಮಲ್ ಡೆಲಿವರಿ ಆಗಿದೆ. ಮತ್ತೆ ರಕ್ತ ಸವರ್ಣ ಜಾಸ್ತಿ ಆಗಿ ಮತ್ತೆ ಮಗುಗೆ ನಿರ್ಲಕ್ಷ್ಯತನೆ ಮಾಡಿ ಅದು ಸಾವನ್ನು ಒಪ್ಪಿದ್ದಾರೆ ರಚನಾ.
ಈಗ ಕುಟುಂಬಸ್ಥರು ಏನ್ ಹೇಳ್ತಾ ಇದ್ದಾರೆ, ಅದಕ್ಕೆ ವೈದ್ಯರು ಏನ್ ಹೇಳ್ತಾ ಇದ್ದಾರೆ ಮುಜಾಮಿಲ್?
ಏನ್ ರಚನಾ?
ಈಗ ವೈದ್ಯರು ಏನ್ ಹೇಳ್ತಾ ಇದ್ದಾರೆ ಈ ಆರೋಪಕ್ಕೆ?
ವೈದ್ಯರು ಅದ ಫ್ಯಾನ್ ಹಚ್ಚಿದೆ, ಆಮೇಲೆ ಹಾಲು ಕುಡ್ಸಿಲ್ಲ, ಅದಕ್ಕೆ ಅದ್ ಮಗುವನ್ನು ಸಾವನ್ನು ಒಪ್ಪಿದ್ದಾರೆ ಅಂತ ವೈದ್ಯರ ಅಂತ ಇದ್ದಾರೆ ರಚನಾ.
ಓಕೆ, ಧನ್ಯವಾದ ಮುಜಾಮಿಲ್ ತಮ್ಮೆಲ್ಲ ಮಾಹಿತಿಗಾಗಿ. ಏನೋ ಈ ಸಂಬಂಧ ವೈದ್ಯರ ನಿರ್ಲಕ್ಷ್ಯವೇ ಸಾವಿಗೆ ಕಾರಣ ಅಂತ ಕೇಳಿ ಬರ್ತಾ ಇರುವಂತದ್ದು. ಮತ್ತೊಂದು ಕಡೆ ವೈದ್ಯರು ಹೇಳ್ತಾ ಇರುವಂತದ್ದು ಏನೋ ಹೈಪೋಥರ್ಮಿಕ್ ಸಮಸ್ಯೆಯಿಂದ ಆ ಮಗು ಸಾವನ್ನಪ್ಪಿದೆ ಅಂತ. ಆದ್ರೆ ಕುಟುಂಬಸ್ಥರು ಮಾತ್ರ ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಅಂತ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಯಾವ ರೀತಿ ಆ ಕುಟುಂಬಸ್ಥರು ಹೋರಾಟವನ್ನ ನಡೆಸ್ತಾರೆ, ಅದಕ್ಕೆ ವೈದ್ಯರು ಏನ್ ಸ್ಪಷ್ಟನೆಯನ್ನ ಕೊಡ್ತಾರೆ ಕಾದು ನೋಡೋಣ.
ಅನ್ನೋಂಥದ್ರ ಮಾಹಿತಿನ ನಿಮ್ಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.